ಎಲ್ಲರಿಗೂ ನಮಸ್ಕಾರ. Samagra Sangama youtube ಚಾನಲ್ಗೆ ಸ್ವಾಗತ. ಇವತ್ತು ನಾನು ಪಾಲಕ್ ಸೊಪ್ಪು ಮತ್ತು ರೈಸ್ ಉಪಯೋಗಿಸಿ ವರ್ಷ ಪೂರ್ತಿ ಶೇಖರಿಸಿಡುವಂತಹ ಸಂಡಿಗೆನ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ತುಂಬಾ ಸುಲಭ ಮತ್ತು ನೆನೆಸೋದು ಆ ಥರ ಏನೂ ಕೆಲಸ ಇಲ್ಲ. ದಿಢೀರಂತಲೇ ನಾವು ಒಂದು ಎರಡು ಮೂರು ಗಂಟೆಲೇ ಮಾಡ್ಕೊಂಬಿಡ್ಬೋದು. ತುಂಬ ರುಚಿಯಾಗಿರುತ್ತೆ. ಮಸಾಲ kurkure ತಿಂತಿದ್ದೀವೇನೋ ಅನ್ನೋ ಫೀಲ್ ಬರುತ್ತೆ, ಅಷ್ಟು ಟೇಸ್ಟಿಯಾಗಿರುತ್ತೆ. ಹೇಗೆ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ.
ಮೊದಲಿಗೆ ಈ sandige ಮಾಡಬೇಕು ಅಂದರೆ ರೈಸ್ ಬೇಕು. ರೈಸ್ ನೀವು sandige ಮಾಡೋಕ್ಕಂತಾನೆ ಮಾಡ್ಕೋಬೋದು, ಇಲ್ಲ ಅಂದರೆ ನಾವು ಊಟಕ್ಕಂತ ಮಾಡಿರ್ತೀವಲ್ಲ ಅದರಲ್ಲಿ ಮಿಕ್ಕಿದ ರೈಸ್ ಆದರೂ ಓಕೆ. ಒಟ್ಟಾರೆ ನಮಗೆ ರೈಸ್ ಬೇಕು. ನಾನಿಲ್ಲಿ ಕಾಲು ಕೆ ಜಿ ಆಗುವಷ್ಟು ರೈಸ್ನ ತಗೊಂಡು ಅದನ್ನು ಮಿಕ್ಸಿ ಜಾರಿಗೆ ಹಾಕಿ ಸ್ವಲ್ಪ ನೀರು ಹಾಕಿಬಿಟ್ಟು ನುಣ್ಣಗೆ ರುಬ್ಕೊಂಡಿದ್ದೀನಿ. ತುಂಬ ತಿಕ್ಕಾಗಿರಬೇಕು, ಚೆನ್ನಾಗಿ ನುಣ್ಣಗಾಗಿರಬೇಕು. ಇದನ್ನು ನಾವು ಒಂದು ಪಾತ್ರೆಗೆ ಟ್ರಾನ್ಸ್ಫರ್ ಮಾಡ್ಕೊಂಬಿಡೋಣ. ನಂತರ ಇದಕ್ಕೆ ನಾವು ಮಸಾಲ ರೆಡಿ ಮಾಡ್ಕೋಬೇಕು. ಅದೇನಪ್ಪ ಅಂದರೆ ನಾನಿಲ್ಲಿ ಪಾಲಕ್ ಸೊಪ್ಪನ್ನ ತೊಗೊಂಡಿದ್ದೀನಿ. ಒಂದು ಕಟ್ಟು ಆಗುವಷ್ಟು ಪಾಲಕ್ ಸೊಪ್ಪನ್ನ ಚೆನ್ನಾಗಿ ತೊಳೆದು ಅದ್ರ ಜೊತೆಗೆ ನಾಲ್ಕರಿಂದ ಐದು ಹಸಿಮೆಣ್ಸಿನ್ಕಾಯಿ, ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಂದು ಆರರಿಂದ ಏಳು ಈರುಳ್ಳಿ, ಚಿಕ್ಕ ಚಿಕ್ಕದಾಗಿರೋ ಈರುಳ್ಳಿನ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ ನುಣ್ಣಗೆ ರುಬ್ಕೊಂಬಿಡೋಣ. ತರಿ ತರಿ ಆಗಿರಬಾರ್ದು, ನುಣ್ಣಗಾದ್ರೇ ಎಲ್ಲ ಚೆನ್ನಾಗಿ ಇಂಗ್ರೀಡಿಯೆಂಟ್ಸು ಮಿಕ್ಸ್ ಆಗುತ್ತೆ. ನುಣ್ಣಗೆ ರುಬ್ಕೊಂಡ ತಕ್ಷಣ ಇವಾಗ ದಪ್ಪ ತಳ ಇರುವಂಥ ಪಾತ್ರೆನ ತಗೊಂಡು ನಾವು ಆವಾಗಲೇ ರೈಸ್ನ ಮಿಕ್ಸಿ ಮಾಡಿದ್ವಲ್ಲ ಅದರ ಅರ್ಧದಷ್ಟು ನೀರನ್ನ ಈ ಪಾತ್ರೆಗೆ ಹಾಕಿಬಿಟ್ಟು ಕುದಿಯೋಕ್ಕೆ ಶುರು ಆದಮೇಲೆ ನಾವು ರೆಡಿ ಮಾಡ್ಕೊಂಡಿರೋವಂಥ ಪಾಲಕ್ ಮಸಾಲಾನ ಇದರಲ್ಲಿ ಹಾಕಿ ಒಂದು ಕುದಿನ ಕುದಿಸ್ಕೋಬೇಕು. ನಂತರ ಅದು ಕುದಿಯೋಕ್ಕೆ ಶುರು ಆದಮೇಲೆ ನಾವು ರೈಸ್ನ ಮಿಕ್ಸಿ ಮಾಡ್ಕೊಂಡು ಇಟ್ಕೊಂಡಿದ್ದೀವಲ್ಲ ಅದನ್ನು ನಾವು ಇದರಲ್ಲಿ ಹಾಕಿ ಚೆನ್ನಾಗಿ ಕುದಿಸ್ಕೋಬೇಕು. ನಿಧಾನಕ್ಕೆ ಮೀಡಿಯಮ್ ಫ್ಲೇಮಲ್ಲಿಟ್ಟು ಕುದಿಸ್ಕೋಬೇಕು ಮತ್ತು ಕೈಯಾಡ್ತಾನೆ ಇರಬೇಕು, ಇಲ್ಲ ಅಂದರೆ ಗಂಟಾಗೋ ಚಾನ್ಸ್ ಇರುತ್ತೆ. At least thirty to forty five minutes medium ಫ್ಲೇಮಲ್ಲಿ ಇದನ್ನು ಕುದಿಸಿದ್ರೆ ನಮಗೆ sandige ಹಿಟ್ಟು ತುಂಬ ಚೆನ್ನಾಗಿರುತ್ತೆ ಮತ್ತು sandige ಕರೆದಾಗ ಚೆನ್ನಾಗಿ ಅರಳ್ಕೊಳ್ಳುತ್ತೆ. ನಾನು ಅದನ್ನು ಕೂಡ ನಿಮಗೆ ತೋರಿಸ್ತೀನಿ. ಇದನ್ನು ಮಾಡೋಕ್ಕೆ ಒಂದು ಗಂಟೆಯಿಂದ ಒಂದೂವರೆ ಗಂಟೆ ಆದರೆ ಸಾಕು. ಇನ್ಸ್ಟಂಟಾಗಿ ನಾವು ಆವಾಗಲೇ ಮಾಡ್ಕೊಂಬಿಡ್ಬೋದು. ರೈಸ್ ಇದ್ದರೆ ಸಾಕು ಮತ್ತು ಪಾಲಕ್ ಸೊಪ್ಪಿದ್ದರೆ ಸಾಕು. ನೀವು ಮೆಂತ್ಯ ಸೊಪ್ಪಾದರೂ ಹಾಕ್ಬೋದು, ಇಲ್ಲ ಅಂತಂದರೆ ಪುದೀನ ಸೊಪ್ಪು ಕೂಡ ಹಾಕ್ಕೊಂಡು ನಾವು ಸಂಡಿಗೆನ ಮಾಡ್ಕೋಬೋದು. ನ್ಯಾಚುರಲ್ ಕಲರ್ ಇರುತ್ತೆ, ಗ್ರೀನ್ ಕಲರು, ಏನು ನಾವು ಎಕ್ಸ್ಟ್ರಾ ಕಲರ್ಸ್ ಇಲ್ಲಿ ಬಳಸಿಲ್ಲ. ತುಂಬ ರುಚಿಯಾಗಿರುತ್ತೆ, ಹೆಲ್ದಿ ಕೂಡ ಆಗಿರುತ್ತೆ. ಇವಾಗ ನೋಡಿ ನಾನು ನಿಮಗೆ ತೋರಿಸ್ತಿದ್ದೀನಿ, ತಿಕ್ಕಾಗಿ ಬಂದಿದೆ. ನಾನು ಇವಾಗ ಸ್ಟವ್ ಆಫ್ ಮಾಡಿ ಎರಡು ಮೂರು ಗಂಟೆಗಳ ಕಾಲ ಆರಕ್ಕೆ ಇಟ್ಬಿಡ್ತೀನಿ. ಇವಾಗ ನಾನು ಟೆರೆಸ್ ಮೇಲೆ ಎಲ್ಲ sandige ಇಡೋಕ್ಕೆ ಈ ಥರ ಶೀಟ್ ಹಾಕ್ಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ನಾವು ಇದನ್ನು ಕೈಯಲ್ಲೇ ಇಡ್ಬೋದು. ನಮಗೆ ಒತ್ತಳ್ಳಲ್ಲಿ ಚಕ್ಲಿ ಥರ ಇಡಬೇಕು ಅಂದರೆ ನೀರನ್ನ ನಾವು ಇನ್ನೂ ಕಡಿಮೆ ಇಟ್ಬಿಟ್ಟು ಚೆನ್ನಾಗಿ ಕುದಿಸ್ಕೋಬೇಕು. ನೋಡಿ ಈ ಥರ ರೌಂಡ್ ರೌಂಡ್ಗೆ ಕರೆದಾಗ ತುಂಬ ಚೆನ್ನಾಗಿ ಬೌಲ್ ಥರ ಬರುತ್ತೆ. ಯಾವಾಗಲೂ ನಾವು ಪ್ಲೇನ್ ಸಂಡಿಗೆನೇ ಮಾಡ್ಕೊಳ್ತಾ ಇರ್ತೀವಿ. ಈ ಥರ ಸೊಪ್ಪು ಉಪಯೋಗಿಸಿ ಕೂಡ ನಾವು ಸಂಡಿಗೆನ ಮಾಡ್ಕೋಬೋದು. ನ್ಯಾಚುರಲ್ ಕಲರ್ ಇರುತ್ತೆ. ಮತ್ತು ನೀವು ಕ್ಯಾರೆಟ್, ಬೀಟ್ರೂಟ್ ಆ ಥರ ಕೂಡ ಮಿಕ್ಸಿ ಮಾಡಿಕೊಂಡು ಸಂಡಿಗೆ ಹಿಟ್ಟಲ್ಲಿ ಚೆನ್ನಾಗಿ ಕುದಿಸಿ ಅದನ್ನು ಮಾಡ್ಕೊಂಡು ಇಟ್ಕೋಬೋದು. ಕಲರ್ ನ್ಯಾಚುರಲ್ ಆಗಿರುತ್ತೆ, ಯಾವುದೇ food ಕಲರ್ ಹಾಕಿರೋದಿಲ್ಲ. ಅಂಗಡಿಯಿಂದ ಕಲರ್ ಕಲರ್ ಸಂಡಿಗೆ ತೊಗೊಂಡು ಬಂದು ನಾವು ತಿನ್ನೋ ಬದಲು ಈ ಥರ ನ್ಯಾಚುರಲ್ ಕಲರು ಇರುವಂಥ ಸಂಡಿಗೆನ ಮನೆಯಲ್ಲೇ ಮಾಡಿಕೊಂಡು ತಿಂತಿದ್ರೆ ಆರೋಗ್ಯಕ್ಕೂ ಒಳ್ಳೆಯದಿರುತ್ತೆ. ಮತ್ತು ಸೊಪ್ಪು ಅದೆಲ್ಲ ನಮ್ಮ ಬಾಡಿಗೆ ಸೇರಿಕೊಳ್ಳುತ್ತೆ. ನೋಡಿ, ನಾನು ಮಾಡಿರೋ ಅಂಥ ಕಾಲು ಕೆ ಜಿ ರೈಸಿಗೆ ಇಷ್ಟೊಂದು ಸಂಡಿಗೆ ಆಗಿದೆ. ಇದನ್ನು ನಾವು ಎರಡು ದಿನ ಚೆನ್ನಾಗಿ ಒಣಗಿಸ್ಬೇಕು. ಸಾಯಂಕಾಲ ಅನ್ನಷ್ಟಿಗೆ ಒಣ ಒಣಗಿರುತ್ತೆ. ಅದನ್ನು ನಾವು ಒಂದು ಅಗಲವಾದ ಪಾತ್ರೆಗೆ ತೆಗೆದುಬಿಟ್ಟು ಮತ್ತೆ ಎರಡು ದಿನ ಚೆನ್ನಾಗಿ ಒಣಗಿಸ್ಕೊಂಡು ಬಿಟ್ಟರೆ ನಮಗೆ ಸಂಡಿಗೆ ರೆಡಿಯಾಗಿರುತ್ತೆ. ಇದನ್ನು ನಾವು ವರ್ಷ ಪೂರ್ತಿ ಶೇಖರಿಸಿಡ್ಬೋದು. ನೋಡಿ, ಈವ್ನಿಂಗ್ ಹಿಂಗಾಗಿದೆ. ನಾನು ಇದನ್ನು ತೆಗೆದು ಅಗಲವಾದ ಪಾತ್ರೆಗೆ ಹಾಕ್ತೀನಿ. ಶೀಟ್ ಮೇಲೆ ಹಾಕಿದರೆ ಬಿಡಿಸ್ಕೊಳ್ಳೋದು ತುಂಬ ಈಸಿ ಆಗುತ್ತೆ. ಬಟ್ಟೆ ಮೇಲೆ ಅದು ಹಾಕಿದರೆ ಮತ್ತೆ ನೀರು ಹಾಕೋದು ಅದೆಲ್ಲ ಆಗುತ್ತೆ. ನೋಡಿ, ಒಂಥರ ಸೌತೆಕಾಯಿ ಕಟ್ ಮಾಡಿದಾಗ ಹೇಗಿರುತ್ತೋ ಆ ಥರ ಕಾಣಿಸ್ತಾ ಇದೆ ನಮಗೆ. ಇನ್ನು ಎರಡು ದಿನ ಚೆನ್ನಾಗಿ ಒಣಗಿದರೆ ಕಲರ್ ಕೂಡ ಚೆನ್ನಾಗಿರುತ್ತೆ. ಇಲ್ಲಿ ನೋಡಿ, ಔಟರ್ ಕಲರು ಮತ್ತು ಇನ್ನರ್ ಕಲರು ಸೌತೆಕಾಯಿನ ನಾವು ಕಟ್ ಮಾಡಿಬಿಟ್ಟು ಹಾಗೆ ಹೊಂದಿಸಿ ಇಟ್ಟಿದ್ದೀವೇನೋ ಅನ್ನೋ ಥರ ಇದೆ. ಇದಿನ್ನು ಎರಡು ದಿನ ಒಣಗಬೇಕು. ನಂತರ ಕಲರ್ ಇನ್ನೂ ಡಾರ್ಕ್ ಆಗಿ ಬರುತ್ತೆ. ಅದನ್ನು ಕೂಡ ನಾನಿಲ್ಲಿ ತೋರಿಸ್ತೀನಿ ನಿಮಗೆ. ಇವಾಗ ನೋಡಿ, ಪೂರ್ತಿ ಎಲ್ಲ ಒಣಗಿದೆ. ಈ ಥರ ಡಾರ್ಕ್ ಗ್ರೀನ್ ಕಲರ್ ಬಂದಿದೆ. ಬಟ್ ನಾವು ಇದನ್ನು ಎಣ್ಣೆಲಿ ಹಾಕಿ ಕರೆದಾಗ ಇದೇ ಕಲರ್ ಇರೋದಿಲ್ಲ, ಲೈಟಾಗಿ ಬರುತ್ತೆ. ಅದನ್ನು ಕೂಡ ನಾನು ತೋರಿಸ್ತೀನಿ. ತುಂಬ ಚೆನ್ನಾಗಿ ಅರಳ್ಕೊಳ್ಳುತ್ತೆ, ಬಾಯಲ್ಲಿಟ್ಟರೆ ಕರಗಬೇಕು ಆ ಥರ ಇರುತ್ತೆ ಸಂಡಿಗೆ. ನೋಡಿ, ಎಣ್ಣೆ ಕಾದಿದೆ. ಬೇಗ ಬೇಗ ನಾವು ಇದನ್ನು ತೆಗೆದು ಬಿಡಬೇಕು, ಇಲ್ಲ ಅಂದರೆ ಟೇಸ್ಟು ಚೇಂಜ್ ಆಗಿಬಿಡುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಅರಳ್ಕೊಳ್ತಾ ಇದ್ದಾವೆ, ತುಂಬ ರುಚಿಯಾಗಿರುತ್ತೆ. ನೀವು ರೈಸ್ ಸಾಂಬಾರು ಜೊತೆಗೆ ತಿನ್ನೋವಾಗ ಇದನ್ನ ಜೊತೆಗೆ ಕೊಟ್ಬಿಟ್ರಂತೂ ಮಸಾಲ kurkure ತಿಂತಿದ್ದೀವೇನೋ ಅನ್ನೋ ಫೀಲ್ ಆಗುತ್ತೆ ಅಂತ ನಾನು ಆವಾಗಲೇ ನಿಮಗೆ ಹೇಳಿದ್ದೆ. ಯಾಕಂದರೆ ಇದರಲ್ಲಿ ನಾವು ಈರುಳ್ಳಿ, ಜೀರಿಗೆ, ಮೆಣಸಿನ್ಕಾಯಿ ಇದನ್ನೆಲ್ಲ ಬಳಸಿದ್ದೀವಿ. ತುಂಬ ಟೇಸ್ಟಿಯಾಗಿರುತ್ತೆ. ಮಾಮೂಲಾಗಿ ನಾವು ಬರೀ ಉಪ್ಪು, ಅಜ್ವಾಯಿನು ಈ ಥರ ಹಾಕಿರ್ತೀವಿ. ಇದರಲ್ಲಿ ಹಸಿಮೆಣ್ಸಿನ್ಕಾಯಿ ಮತ್ತು ಜೀರಿಗೆ ಇದೆಲ್ಲ ಹಾಕಿರೋದ್ರಿಂದ ಟೇಸ್ಟ್ ತುಂಬ ಡಿಫ್ರೆಂಟಾಗಿರುತ್ತೆ. ನೀವು ಒಂದು ಸಲ ಮಾಡಿ ನೋಡಿ. ಇನ್ಸ್ಟಂಟಾಗಿ ಒನ್ ಆ್ಯಂಡ್ ಹಾಫ್ ಅವರಲ್ಲೇ ನಾವು ಇದನ್ನ ಮಾಡ್ಬೋದು. ಏನೂ ಟೈಮ್ ತಗೊಳ್ಳೋದೇ ಇಲ್ಲ. ಇವಾಗಂತೂ ಬೇಸಿಗೆ ಮುಗಿದು ಮಳೆಗಾಲ ಶುರುವಾಗೋ ಟೈಮ್ ಬಂತು. ಬೇಗ ಬೇಗ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. Thank you.